ಕಲ್ಕಟ್ಟೆ ಪುಸ್ತಕದ ಮನೆ, ಲಯನ್ಸ್ ಸಂಸ್ಥೆ ಹಾಗೂ ಬೆಂಗಳೂರಿನ ಅವ್ಯಕ್ತ ಪ್ರಕಾಶನದ ಸಂಯುಕ್ತಾಶ್ರಯದಲ್ಲಿ ಜೂನ್ 2ರಂದು ಸಂಜೆ 5:30ಕ್ಕೆ ನಗರದ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಶೃಂಗೇರಿ ಶ್ರೀ ಶಂಕರ ಮಠದ ಪ್ರವಚನ ಮಂದಿರದಲ್ಲಿ ಶ್ರೀಮತಿ ರೇಖಾ ನಾಗರಾಜ್ ರಾವ್ ರವರ ಮನದಂಗಳ ಕೃತಿ ಬಿಡುಗಡೆ ಸಮಾರಂಭ ಕಾರ್ಯಕ್ರಮ ನಡೆಯಲಿದೆ ಎಂದು ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಜಿ ರಮೇಶ್ ಅವರು ಹೇಳಿದರು.
ಬಹಳ ಅಪರೂಪದ ಒಂದು ಕಾರ್ಯಕ್ರಮವನ್ನ Chikmagalur ಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಯಾಕೆ ಇದು ಅಪರೂಪ ಅಂತ ಹೇಳಿದ್ರೆ, Chikmagalur ಇನ ಸಾಹಿತಿಗಳಲ್ಲಿ ಬೆರಳೆಣಿಕೆ ಎಷ್ಟಿರ್ತಕ್ಕಂಥ ಸಾಹಿತಿಗಳು, ಅದರಲ್ಲೂ ಕೂಡ ಮಹಿಳಾ ಸಾಹಿತಿಗಳಲ್ಲಿ ಅತ್ಯಂತ ವಿರಳಾತಿ ವಿರಳಗಳಲ್ಲಿ ಇರ್ತಕ್ಕಂಥ ಸಾಹಿತಿಗಳು Chikmagalur ಇನವರು. ಅದರಲ್ಲಿ ಒಬ್ಬರು ನಮ್ಮ ಊರಿನ ಮನೆ ಮಗಳು ರೇಖಾ ನಾಗರಾಜರಾವ್ ಅವರು, ಮೂಲತಃ ಶೃಂಗೇರಿಯವರು. ಇವರು Karnataka ದ ವಿವಿಧ ನಿಯತಕಾಲಿಕೆಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಅವರ ಅಂಕಣಗಳು ಬರಿತಾ ಇರ್ತಾರೆ. ಆ ಅಂಕಣಗಳೆಲ್ಲವನ್ನೂ ಸೇರಿಸಿ ಒಂದು ಅದ್ಭುತವಾದ ಒಂದು ಕೃತಿ ಮಾಡಿದರೆ ಅದರ ಒಂದು ಬುಕ್ಕು, ಆ ಪುಸ್ತಕದ ಬಿಡುಗಡೆ ಮನದಂಗಳ ಅಂತೇಳಿ. ಈ ಒಂದು ಪುಸ್ತಕವನ್ನ ನಮ್ಮ ಕಲ್ಕಟ್ಟೆ ಪುಸ್ತಕದ ಮನೆ ಮತ್ತು ಅದರ ಜೊತೆಗೆ ನಮ್ಮ ಲಯನ್ಸ್ ಸಂಸ್ಥೆ ಮತ್ತು ಅವ್ಯಕ್ತ ಪ್ರಕಾಶನ ಬೆಂಗಳೂರು, ನಾವು ಮೂರು ಜನ ಸೇರಿ ಈ ಒಂದು ಪುಸ್ತಕವನ್ನು ಮಹಿಳಾ ಸಾಹಿತಿಯಾಗಿದ್ದ Chikmagalur ಇನ ಮಹಿಳಾ ಸಾಹಿತಿ ರೇಖಾ ನಾಗರಾಜರಾವ್ ಇವರ ಪುಸ್ತಕವನ್ನ ಬಿಡುಗಡೆ ಮಾಡ್ತಕ್ಕಂಥ ವಿಶೇಷ. ಅವರು ಮಹಿಳಾ ಸಾಹಿತಿಯಾಗಿದ್ಕೊಂಡು ತಮ್ಮ ಮನೆಯನ್ನೇ ಒಂದು ಗ್ರಂಥಾಲಯ ಮಾಡಿ ಸುಮಾರು 8,000 ಪುಸ್ತಕಗಳನ್ನ ಮನೆಯಲ್ಲಿ ಒಂದು ಸ್ವಂತ ಗ್ರಂಥಾಲಯ ಮಾಡಿಕೊಂಡು ಅವರು ಇವತ್ತಿಗೂ ಕೂಡ ಸಂಶೋಧಕಿಯಾಗಿ ಮತ್ತು ಅನೇಕ ನಿಯತಕಾಲಿಕ ದಿನಪತ್ರಿಕೆಗಳಲ್ಲಿ ನಿರಂತರವಾಗಿ ಬರಿತಾ ಬಂದಿರ್ತಕ್ಕಂಥವ್ರು ಶ್ರೀಮತಿ ರೇಖಾ ನಾಗರಾಜರಾವ್.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪುಸ್ತಕ ಲೋಕಾರ್ಪಣೆಯನ್ನು ಅಮೆರಿಕದ ರಿಚ್ಮಂಡ್ ಕನ್ನಡ ಸಂಘದ ಕಾರ್ಯದರ್ಶಿ ಸೌಮ್ಯ ಕೃಷ್ಣ ಅವರು ನೆರವೇರಿಸಲಿದ್ದಾರೆ ಎಂದು ಹೇಳಿದರು.
ಶೈಲಜಾ ರತ್ನಾಕರ್ ಹೆಗ್ಡೆ ಅಂತ ನಮ್ಮ ಶೃಂಗೇರಿ ಹಿರಿಯ ಸಮಾಜ ಸೇವಕಿ, ಅವರನ್ನ ನಾವು ಅಧ್ಯಕ್ಷತೆ ವಹಿಸಿಕೊಂಡಿದ್ದು, ಪಲ್ಲವಿ ಸಿಟಿ ರವಿಯವರು ಉದ್ಘಾಟನೆ ಮಾಡ್ತಾರೆ. ಮತ್ತೆ ಪುಸ್ತಕವನ್ನ ಶ್ರೀಮತಿ ಸೌಮ್ಯ ಕೃಷ್ಣ, ರಿಚ್ಮಂಡ್ ಕನ್ನಡ ಸಂಘ ಅಮೆರಿಕ, ಇವರು ಬಂದು ಆ ಪುಸ್ತಕವನ್ನು Chikmagalur ಲ್ಲಿ ಬಿಡುಗಡೆ ಮಾಡ್ತಕ್ಕಂಥದ್ದು, ಅವರ ಕೈಯಲ್ಲಿ ಬಿಡುಗಡೆ ಮಾಡ್ತಾರೆ. ಬಹಳ ವಿಶೇಷತೆ ಇದೆ. ಸೊ ಪುಸ್ತಕದ ಪರಿಚಯವನ್ನ ಶ್ರೀಮತಿ ಭವಾನಿ ಲೋಕೇಶ್, ಕವಯಿತ್ರಿ, ಸಂಸ್ಥಾಪಕಿ, Karnataka ಕಗ್ಗ ಬಳಗ ಮಂಡ್ಯದವರು, ಅವರು ಇದನ್ನ ಪುಸ್ತಕದ ಪರಿಚಯ ಮಾಡ್ಕೊಡ್ತಾರೆ. ಇದೇ ಸಂದರ್ಭದಲ್ಲಿ ನಾವೊಂದು ಪುರಸ್ಕಾರವನ್ನ ಹಮ್ಮಿಕೊಂಡಿದ್ವಿ. ಯಾರಿಗಪ್ಪ ಅಂದ್ರೆ ನಮ್ಮ ಹಿರಿಯ ಲಯನ್ ಬಂದು ನಮ್ಮ ಏನು ಸುವರ್ಣ ಮಹೋತ್ಸವ ಸಮಿತಿ ಅಂತ ಸುಮಾರು ಸಲ ತಮ್ಮ ಹತ್ರ ಮಾತಾಡಿದ್ದೀನಿ. ಈ ವರ್ಷದ ಸುವರ್ಣ ಮಹೋತ್ಸವ ಸಮಿತಿಯ ಆಚರಣೆಯ ಸಮಿತಿಯ ಅಧ್ಯಕ್ಷರು ಮತ್ತು ಹಿರಿಯ ಲಯನ್ ಬಂದು ಆಶಾ ಕಿರಣದ ಮುಖ್ಯಸ್ಥರು ಆಗಿರ್ತಕ್ಕಂಥ ಡಾಕ್ಟರ್ JP Krishnegowda, ಖ್ಯಾತ ಮಕ್ಕಳ ತಜ್ಞರು, ಇವರಿಗೆ ಒಂದು ಕಲ್ಕಟ್ಟೆ ಕನ್ನಡಿಗ ಅಂತಕ್ಕಂಥ ಒಂದು ಪುರಸ್ಕಾರವನ್ನ ನಾವತ್ತು ಅವರಿಗೆ ಸಮರ್ಪಿಸಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಅನ್ಕೊಂಡಿದ್ವಿ. ಅದೊಂದೇ ಅಲ್ಲ, ನಾವು Chikmagalur ಇನ 3 ಜನ ಒಂದು ಒಂದು ಹಿರಿಯ ಪ್ರತಿಭಾವಂತನ ನಾವು ಪುರಸ್ಕಾರ ಮಾಡೋದು ಕೂಡ ಅದು ಹಮ್ಮಿಕೊಂಡಿದ್ವಿ. ಬಹಳ ವಿಶೇಷ, ಶ್ರೀಮತಿ ವತ್ಸಲ ಸುರೇಶ್ ಅಂತೇಳಿ ಅವರು ಕವಯಿತ್ರಿ, ಶಿಕ್ಷಕಿ, ಸಾಧನಾ ಕೆ ಸಾಹಿತ್ಯ ವೇದಿಕೆ ಅಂತ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರು. ಇವರ ಒಂದು ಸಾಧನೆಯನ್ನ ಗುರುತಿಸ್ಕೊಳ್ಳಿ ಅವರಿಗೆ ಗೌರವಾರ್ಪಣೆ ಮಾಡ್ತೀವಿ. ಆಮೇಲೆ ಚಿಕ್ಕಮಗಳೂರಿನ DTP operator ತುಂಬಾ ಎಲ್ಲ ತಮ್ಗೆಲ್ಲರೂ ಗೊತ್ತಿರ್ತಾರೆ, ಶ್ರೀಮತಿ ಜ್ಯೋತಿ ಅಂತೇಳಿ. ಸೊ ಅವರಿಗೆ ಒಂದು ಅವರ ಒಂದು ನಿರಂತರ ಕನ್ನಡ ಸೇವೆಗೆನ್ನ ಗುರುತಿಸ್ಬಿಟ್ಟು ಅವ್ರಿಗೊಂದು ಗೌರವಾರ್ಪಣೆ ಮಾಡ್ಬೇಕು ಅಂತೇಳಿ. ಆಮೇಲೆ ಪತ್ರಿಕಾ ವಿತರಕರು ಶ್ರೀಯುತ ರಾಕೇಶ್ ಅಂತೇಳಿ ಹಿರೇಮಗಳು, ತಮ್ಗೆಲ್ಲ ಗೊತ್ತಿರ್ತಾರೆ. ಅವ್ರನ್ನ ಒಂದು ನಾವೇನೋ ಒಂದೆಲ್ಲ ಸೇರಿ ಅವ್ರಿಗೊಂದು ಯಾವಾಗ ಯಾವಾಗ ಅವಕಾಶ ಆಗುತ್ತೆ ಅಂತ ರೀತಿಯಲ್ಲಿ ಚಿಕ್ಕಮಗಳೂರಿನ ಪ್ರತಿಭೆಗಳನ್ನ, ಪ್ರತಿಭಾವಂತನ, ಸಾಹಿತ್ಯ ಆಸಕ್ತಿ ಇರ್ತವ್ರನ್ನ, ಕನ್ನಡ ಸೇವೆ ಮಾಡುತ್ತವ್ರನ್ನ ನಾವು ಲಯನ್ಸ್ ಸಂಸ್ಥೆ ಗುರುತಿಸ್ಕೊಂಡು ಈ ರೀತಿಯ ಒಂದು ಕಲ್ಕಟ್ಟೆ ಪುಸ್ತಕದ ಮುಖಾಂತರ ಒಂದು ಸಾಹಿತ್ಯ ಹಿನ್ನೆಲೆ ಇರ್ತಕ್ಕಂಥವ್ರನ್ನೆಲ್ಲ ಸೇರಿಸ್ಕೊಂಡು ನಾವೊಂದು ಕೆಲಸವನ್ನು ಮಾಡ್ಲಿಕ್ಕೆ ಒಂದು ಅವಕಾಶ ಆಗ್ತಾ ಇದೆ. ನಾಗರಾಜ್ ಅವರು ಇರ್ತಾರೆ. ಆಮೇಲೆ ಲಯನ್ಸ್ ಸಂಸ್ಥೆ ಅಧ್ಯಕ್ಷದ ನಾನು ಈ ಒಂದು ವೇದಿಕೆಯಲ್ಲಿ ಇರ್ತೀನಿ. ಆಮೇಲೆ ಶೃಂಗೇರಿ ಶಂಕರ ಮಠದ ಶ್ರೀ ಚನ್ನಕೇಶವ ಅವರು ಇರ್ತಾರೆ. ಆಮೇಲೆ ವೈಷ್ಣವಿ ಎನ್ ರಾವ್ ಅವರು, ಅವರ ರೇಖಾ ನಾಗರಾಜ್ ಅವರ ಮಗಳು, ಅವರು ಈ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಿದ್ರೆ ಬಹಳ ವಿಶೇಷ ರೀತಿಯಲ್ಲಿ ಪ್ರಸ್ತುತಪಡಿಸೋದಕ್ಕೆ ಒಂದು ಪ್ಲಾನ್ ಕೂಡ ಮಾಡ್ಕೊಂಡಿದ್ವಿ, ಯೋಜನೆಯನ್ನು ಹಾಕೊಂಡಿದ್ವಿ. ಸ್ವಲ್ಪ ಸ್ಪೆಷಲ್ ಇರುತ್ತೆ. ಸೊ ಇವೆಲ್ಲ ವಿಚಾರಗಳು ತಮ್ಮ ಮುಂದೆ ಹೇಳ್ಕೋಬೇಕು. ಜೊತೆಗೆ ಇದು ಪ್ಲೇಸ್ ಬಂದು ಶೃಂಗೇರಿ ಶಂಕರ ಮಠ. ಸೊ ಇದು ಆಗುತ್ತೆ. ಇದಕ್ಕೆ ಸಹಕಾರ ಕೂಡ ತುಂಬಾ ಜನ ನಮ್ಮ Chikmagalur ಎಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸುಗಮ ಸಂಗೀತ ಗಂಗಾ ರಿಜಿಸ್ಟರ್ಡ್, ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ ರಿಜಿಸ್ಟರ್ಡ್, ಸೂರಂಕಣ, ಶ್ರೀಕಂಠೇಶ್ವರ ಕಲಾಮಂದಿರ, ಭರತ ಕಲಾಕ್ಷೇತ್ರ, ಇವರೆಲ್ಲರೂ ಕೂಡ ನಮಗೆ ಸಹಕಾರನ ಕೊಡ್ತಕ್ಕಂಥದ್ದು. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು, ಹಾಗೆ Chikmagalur ಜನತೆಗೆ ಅದನ್ನು ಪ್ರಚಾರ ಕೊಡಬೇಕು ಅಂತ ತಮ್ಮೆಲ್ಲ ವಿಶೇಷವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ನಾರಾಯಣಸ್ವಾಮಿ, ಪುಷ್ಪರಾಜ್, ಕೃಷ್ಣಮೂರ್ತಿ, ಗೋಪಿಕೃಷ್ಣ, ಸುರೇಶ್ ಉಪಸ್ಥಿತರಿದ್ದರು.